ತನ ತನಗೆ ನಡು ನಡುಗಿ ಕಾಂತಾ ಜನವು ಬಂದುದು ತಾಯೇ ಬೆಸನೇನು ಎನಲು ಬಿಸುಡಿವ ನೂರ ಹೊರಗೆ ಎಂಬ ಮುಹೂರ್ತದಲ್ಲಿ ಮುನಿಪವೇದವ್ಯಾಸನು ಆಕೆಯ ಮನೆಗೆ ಬಂದನು. ಕಂಡನಿ ಕಾಮಿನಿಯ ಕೋಲಾಹಲವ ಇದೇನೇನೆಂದು ಬೆಸಗೊಂಡ.
ಇವಳು ಈ ರೀತಿ ಕಠೋರವಾಗಿ ಕರೆದಾಗ ದಾಸಿಯರೆಲ್ಲ ಬಹಳ ಗಾಬರಿಗೊಳ್ತಾರೆ. ಅಪ್ಪಣೆ ತಾಯಿ, ಏನು ಏನಾಯ್ತು, ನಾವೆಲ್ಲ ಬಂದಿದ್ದೀವಿ ಇಲ್ಲಿ ಅಂತ ಹೇಳಿ ಬಹಳ ಗಾಬರಿಯಿಂದಿದ್ದಾಗ ಈ ಈ ಮಾಂಸದ ಮುದ್ದೆಗಳನ್ನೆಲ್ಲ ನೂಕಿರಿ, ಹೊರಗೆ ಸಿರಿ, ಬಿಸಾಡಿ ಹೊರಗೆ ಅಂತಂದಾಗ ಗಾಬರಿ ಆಗ್ತಾರೆ. ಆ ಸಮಯಕ್ಕೆ ಆ ಸಮಯಕ್ಕೆ ಕೃಷ್ಣ ದ್ವೈಪಾಯನರ ಆಗಮನವಾಗುತ್ತೆ. ಸ್ನೇಹಿತರ, ಮಹಾಭಾರತದಲ್ಲಿ ಯಾವುದೇ ಒಂದು ಒಂದು ಪರಿಸ್ಥಿತಿ ಅಧೋಗತಿಗೆ ಹೋಗ್ತಿದೆ ಎನ್ನುವಾಗ ಈ ಪುಣ್ಯಾತ್ಮನ ಪುಣ್ಯಾತ್ಮನ ಆಗಮನವಾಗುತ್ತೆ. ಸ್ವಲ್ಪ ಸಾಂತ್ವನ, ಏನೋ ಒಂದು ಉಪಾಯ, ಒಂದು ನೆಮ್ಮದಿಯ ಮಾತು, ಒಂದು ಪರಿಹಾರ ಖಂಡಿತ ಹಾಗೇ ಆಗುತ್ತೆ. ಭೈರಪ್ಪನವರ ಪರ್ವ ಪರ್ವ ಕಾದಂಬರಿಯಲ್ಲಿ ವ್ಯಾಸರ ವ್ಯಕ್ತಿತ್ವವನ್ನು ಬಹಳ ಸುಂದರವಾಗಿ ನಿರೂಪಿಸಿದ್ದಾರೆ ಭೈರಪ್ಪನವರು. ಅಪ್ಪಟ ಮಾನುಷ ಪುರುಷ ಸ್ವಭಾವಗಳ ಮುಖಾಂತರ ರಚನೆ ಮಾಡಿದ್ದಾರೆ. ವ್ಯಾಸರ ಆಗಮನವಾಗುತ್ತೆ. ವ್ಯಾಸರು ಯಾಕೆ, ಏನಾಯಿತು ಅಂತ ಹೇಳಿ ಅವಳ ಬಿಸಾಡೋದನ್ನ ನಿಲ್ಲಿಸಿಸ್ತಾರೆ. ಏನಿದು ಕೋಲಾಹಲ ಮಾಡ್ಕೊಂಡಿದ್ಯಾ ಅಂತ ಹೇಳಿ ಕೇಳ್ತಾರೆ. ಆಗ
ಭರತ ಸಂತಾನಕೆ ಕುಮಾರರ ಹೆರುವೆ ನಾ ಮುನ್ನೆಂದು ಗರ್ಭವ ಧರಿಸಿದೆನು ನಿಮ್ಮಡಿಯ ಕೃಪೆಯಲಿ ಮಂತ್ರಭಾವಿತವ. ಭರತ ಸಂತಾನಕೆ ಕುಮಾರರ ಹೆರುವೆ ನಾ ಮುನ್ನ ಎಂದು ಗರ್ಭವ ಧರಿಸಿದೆನು ನಿಮ್ಮಡಿಯ ಕೃಪೆಯಲಿ ಮಂತ್ರಭಾವಿತವ. ವರುಷವೆರಡಾಯ್ತು ಇದರ ಭಾರವ ಧರಿಸಿದೆನು ದಾಯಾದ್ಯರೊಳಗೆ ಅವತರಿಸಿದನು ಮಗನು.
ಎನ್ನುತ ಮುಖದಿರುಹಿದಳು ಗಾಂಧಾರಿ.
ಇದೇನಿದು ಕೋಲಾಹಲ ಗಾಂಧಾರಿ ಅಂತ ಹೇಳಿ ವ್ಯಾಸರು ಕೇಳಿದಾಗ ಅವಳು ತನ್ನ ಕೋಪವನ್ನ ವ್ಯಾಸರ ಬಳಿ ಹೇಳ್ಕೊಂತಾಳೆ. ಭರತವಂಶಕ್ಕೆ ನಾನು ಮೊದಲನ್ನ ಮೊದಲು ಮಕ್ಕಳನ್ನ ಹೆರ್ತೇನೆ ಅಂತ ಅನ್ಕೊಂಡಿದ್ದೆ. ನೀವು ನೀವು ಅನುಗ್ರಹಿಸಿದ ಮಂತ್ರ ಪಿಂಡಕದ ಮಹಿಮೆ, ಅದರ ಮುಖಾಂತರ ಗರ್ಭ ಧರಿಸ್ತೇನೆ. ಎರಡು ವರ್ಷವಾಗಿದೆ ಸ್ವಾಮಿ, ಭಾರವನ್ನು ಹೊತ್ತು ಎರಡು ವರ್ಷವಾಗಿದೆ. ಆದ್ರೆ ಏನಾಯ್ತೀಗ? ದಾಯಾದ್ಯರಲ್ಲಿ ನಾನು ಯಾರಲ್ಲಿ ಬೇಡವೆಂದುಕೊಂಡಿದ್ನೋ ದಾಯಾದ್ಯರಲ್ಲಿ ಕುಂತಿಯಲ್ಲಿ ಮಗ ಹುಟ್ಟಿದ್ದಾನೆ ಅಂತ ಹೇಳಿ ಬಹಳ ಬೇಸರದಿಂದ ಗಾಂಧಾರಿ ತನ್ನ ಕೋಪವನ್ನ ವ್ಯಾಸರ ಬಳಿ ಹೇಳ್ಕೊಂತಾಳೆ. ಆಗ ವ್ಯಾಸರು ವ್ಯಾಸರಿಗೆ ಬಹಳ ಬೇಸರವಾಗುತ್ತೆ.